ಶಾಸಕರಾಗಿ ಆಯ್ಕೆ ಆಗಿರ್ತಂತ ಕೊತ್ತೂರು ಮಂಜುನಾಥ್ ಅವರು ಮೂಲತಃ ಎಸ್ಸಿಗಳಲ್ಲ ಕೊತ್ತೂರು ಮಂಜುನಾಥ ಅವರು ನಾನು ನೇರವಾಗಿ ಗೆಲ್ತಾ ಇದ್ದೀನಿ ನಿಮಗೆ ನಿಮಗೆ ಏನಾದರೂ ಸಂವಿಧಾನದ ಮೇಲೆ ಕಾರ್ಯಾಂಗದ ಮೇಲೆ ಶಾಸಕಾಂಗದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಜನಾಂಗದ ಮೇಲೆ ದಲಿತರ ಮೇಲೆ ಪ್ರೀತಿ ಕಾಳಜಿ ಇದ್ರೆ ನೀವು ರಾಜೀನಾಮೆ ಕೊಟ್ಟು ಆಚೆ ಬಂದು ಕಾನೂನನ್ನು ಎದುರಿಸಿ ನಾನು ಆಕೋ ಶೂ ಲೇಲೇಕರ್ ಶೂ ಐವತ್ತು ಸಾವಿರ ನನ್ನ ಲೇಲಕರ್ ಶೂಗೂ ಅವರು ಬೆಳೆ ಬಾಳಲ್ಲ ಅಂತ ಹೇಳ್ಬಿಟ್ಟು ಬಹಳ ಕೂಡವಾದಂತಹ ಮಾತುಗಳು ಮಾತಾಡ್ತಾರೆ ಚಿಕ್ಕಬಳ್ಳಾಪುರಕ್ಕೆ ಅವ್ರು ಕರ್ತರಬೇಕು ಅಂತ ಹೇಳ್ಬಿಟ್ಟು ಇಲ್ಲಿನ ಕೆಲವು ಕಾಂಗ್ರೆಸ್ ನಾಯಕರು ಒತ್ತಾಯ ಮಾಡಿದಾಗ ಮೊಟ್ಟ ಮೊದಲಿಗೆ ಇವರನ್ನು ವಿರೋಧ ಮಾಡಿದಂತ ವ್ಯಕ್ತಿ ನಾನೇ ಇವರ ಶಾಸಕತ್ವವನ್ನು ವಜಾ ಮಾಡಬೇಕು ಇವರಿಗೆ ಜೈಲಿಗೆ ಕಳಿಸೋ ಕೆಲಸ ಮಾಡಬೇಕು ನನ್ನ ಹೆಸರು ಜಿ ಸಿ ವೆಂಕಟರಮಣಪ್ಪ ಅಂತ ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಇದ್ದೀನಿ ಇವತ್ತು ನಾನು ಮಾತನಾಡಕ್ಕೆ ಹೊರಟಿರ್ತಕ್ಕಂಥದ್ದು ನಿನ್ನೆ ಅಲ್ಲದ್ ಮೊನ್ನೆ ಅಂದರೆ ಹನ್ನೆರಡನೇ ತಾರೀಕು ಹೈಕೋರ್ಟಲ್ಲಿ ಒಂದು ಮಹತ್ವವಾದಂಥ ಒಂದು ತೀರ್ಪನ್ನು ನೀಡಿದೆ ಹೈಕೋರ್ಟು ಹೇಳಿದ್ರೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ತನಕ ಕೋಲಾರ ಜಿಲ್ಲೆಯ ಮುಳುಬಾಗ್ಲು ಕ್ಷೇತ್ರದ ಮೀಸಲು ಕ್ಷೇತ್ರದಲ್ಲಿ ಪರಿಶಿಷ್ಟ ಜಾತಿಯ ಸುಳ್ಳು ಪ್ರಮಾಣ ಪತ್ರವನ್ನು ಸಲ್ಲಿಸಿ ಶಾಸಕರಾಗಿ ಆಯ್ಕೆಯಾಗಿರ್ತಂಥ ಕೊತ್ತೂರು ಮಂಜುನಾಥ್ ಅವರು ಅವರು ಮೂಲತಃ ಸಿಗಳಲ್ಲ ಬೈರಾಗಿ ಜನಾಂಗಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ ಇಲ್ಲಿ ತನ್ನ ಪ್ರಭಾವವನ್ನು ಬೆಳೆಸಿ ಹಣದ ಪ್ರಭಾವವನ್ನು ಬಳಸ್ಕೊಂಡು ಅಲ್ಲಿರ್ತಕ್ಕಂಥ ತಹಸೀಲ್ದಾರ್ ಅವರ ಮೇಲೆ ಒತ್ತಡ ತಂದು ಸಿ ಸರ್ಟಿಫಿಕೇಟನ್ನು ಪಡೆದು ಮೀಸಲು ಕ್ಷೇತ್ರದಿಂದ ಆಯ್ಕೆ ಆಗ್ತಾರೆ ಐದು ವರ್ಷಗಳ ಕಾಲ ಆ ಮುಳಬಾಗ್ಲು ಕ್ಷೇತ್ರಕ್ಕೆ ಬರಬೇಕಾಗಿರ್ತಕ್ಕಂಥ ಎಲ್ಲ ಮೀಸಲಾತಿಯನ್ನು ಪಡ್ಕೊಂಡಿರ್ತಕ್ಕಂಥ ಈ ವ್ಯಕ್ತಿ ಅಲ್ಲಿ ಒಬ್ಬ ವ್ಯಕ್ತಿ ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿ ಮುನಂಜನಪ್ಪ ಅನ್ನೋರು ಹೈಕೋರ್ಟ್ ಮೊರೆ ಹೋಗ್ತಾರೆ ಇವರು ಎಸ್ ಸಿ ಜನಾಂಗಕ್ಕೆ ಸೇರಿದವರಲ್ಲ ಮುಂದುವರೆದ ಜನಾಂಗಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ ಎಸ್ ಸಿ ಜನಾಂಗದ ಮೀಸಲಾತಿಯನ್ನು ಇವರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಹೋದಾಗ ಅವರ ಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಮುಳುಬಾಗಲು ಪೊಲೀಸ್ ಪೋಲೀಸ್ ಸ್ಟೇಷನಲ್ಲಿ ಸಿ ಆರ್ ನಂಬರ್ ಒನ್ ನಾಟ್ ಫೈವ್ ಟೂ ತೌಸಂಡ್ ಏಯ್ಟೀನ್ರಂತೆ ಒಂದು ಕೇಸ್ ದಾಖಲಾಗುತ್ತೆ ಅವ್ರ ಮೇಲೆ ಕೇಸ್ ದಾಖಲಾದಾಗ ಆ ಕೇಸನ್ನು ರದ್ದತಿ ಮಾಡಬೇಕು ಇದನ್ನು ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಮಾಡ ಹೋಗ್ತಾರೆ ಹೈಕೋರ್ಟಲ್ಲಿ ಒಂದು ಸಲ ರದ್ದತಿ ಕೋರಿ ಅವರು ರದ್ದು ಮಾಡಬೇಕು ಅಂತ ಹೇಳಿದಾಗ ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ ಸುಪ್ರೀಂ ಕೋರ್ಟಿಂದ ಮತ್ತೆ ಅವರೇನು ಮಾಡ್ತಾರೆ ಸುಪ್ರೀಂ ಕೋರ್ಟ್ ಅವರು ಹೈಕೋರ್ಟಲ್ಲೇ ಇದನ್ನು ಇತ್ಯರ್ಥ ಪಡಿಸ್ಕೊಳ್ಳಿ ಅಂತ ಹೇಳಿಬಿಟ್ಟು ಪುನಃ ಹೈಕೋರ್ಟ್ ಕಳಿಸ್ತಾರೆ ಹೈಕೋರ್ಟಲ್ಲಿ ನಿನ್ನೆ ಅಲ್ಲದೆ ಮೊನ್ನೆ ಹನ್ನೆರಡನೇ ತಾರೀಕು ಅವರು ಕೋರಿ ಸಲ್ಲಿಸಿರ್ತಕ್ಕಂಥ ಅರ್ಜಿಯ ಅರ್ಜಿ ಏನು ಎಫ್ ಐ ಆರ್ ರದ್ದುತಿ ಕೋರಿ ಸಲ್ಲಿಸಿರ್ತಕ್ಕಂಥ ಅರ್ಜಿ ವಜಾ ಆಗಿದೆ ಹಾಗಾಗಿ ನಾವು ಈ ಮೂಲಕ ಒತ್ತಾಯ ಮಾಡೋದೇನೆಂದರೆ ಶಾಸಕಾಂಗವನ್ನು ಇವರು ಹೃದಯ ದುರುಪಯೋಗ ಮಾಡಿಕೊಂಡಿದ್ದಾರೆ ಮೀಸಲಾತಿಯನ್ನು ಗಳಿಗೆ ಸಿಗಬೇಕಾಗಿರ್ತಕ್ಕಂಥ ಮೀಸಲಾತಿಯನ್ನು ದುರುಪಯೋಗ ಪಡಿಸಿದ್ದಾರೆ ಹಾಗಾಗಿ ಇವರಿಗೆ ಈ ಅಲ್ಲಿ ನೀಡಿರತಕ್ಕಂಥ ಏನು ಅವರ ಅರ್ಜಿಯನ್ನು ವಜಾ ಮಾಡಿದ್ದಾರೆ ಅದನ್ನು ಮುಂದಿಟ್ಟುಕೊಂಡು ಈಗಿನ ಸರ್ಕಾರ ಏನಿದೆ ಅವರು ಇವರ ಶಾಸಕತ್ವವನ್ನು ವಜಾ ಮಾಡಬೇಕು ಇವರಿಗೆ ಜೈಲಿಗೆ ಕಳಿಸೋ ಕೆಲಸ ಮಾಡಬೇಕು ಇಲ್ಲವಾದಲ್ಲಿ ನಾವು ಈ ಕಾಂಗ್ರೆಸ್ ಪಕ್ಷವೇ ನೇರ ಹೊಣೆ ಅಂತೇಳ್ಬಿಟ್ಟು ನಾವು ಕಾ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಸಮತಾ ಸೈನಿಕ ದಳ ಮತ್ತು ದಲಿತ ಸಂಘಟನೆಗಳು ಒಕ್ಕೂಟಕೊಂಡು ನಾವು ಪ್ರತಿಭಟನೆ ಮಾಡಬೇಕಾಗುತ್ತೆ ನಾವು ಇದೇ ಸಂದರ್ಭದಲ್ಲಿ ಇದೇ ಡಿಸೆಂಬರ್ ಹದಿನೆಂಟನೇ ತಾರೀಕು ಸುವರ್ಣಸೌಧ ಚಲೋ ಬೆಳಗಾಂ ಚಲೋ ಕಾರ್ಯಕ್ರಮವನ್ನು ದಲಿತ ಸಂಘಟನೆಗಳ ಒಕ್ಕೂಟದಿಂದ ನಾವು ಮಾಡ್ತಾ ಇದ್ದೇವೆ ಆವತ್ತೂ ಸಹ ಸ್ಪೀಕರ್ ಅವರಿಗೆ ಒಂದು ಮನವಿ ಪತ್ರ ಕೊಡ್ತಾ ಇದ್ದೀವಿ ದಯವಿಟ್ಟು ಇದನ್ನು ನೀವು ಕಲಾಖಂಡಿತವಾಗಿ ಕುಲಂಕುಷವಾಗಿ ನೀವು ಆಲೋಚನೆ ಮಾಡಿ ಪ ತನಿಖೆ ಮಾಡಿ ಹೈಕೋರ್ಟ್ ಆದೇಶವನ್ನು ತಾವು ಎದ್ದ ಎತ್ತಿಡಿಬೇಕು ನೀವು ಯಾವುದೇ ಒಂದು ಪಕ್ಷದ ಸ್ಥಾನದಲ್ಲಿ ಕೂತ್ಕೊಂಡಿರ್ತಕ್ಕಂಥ ಸ್ಪೀಕರ್ ಅಲ್ಲ ಶಾಸಕಾಂಗಬದ್ಧವಾಗಿ ನ್ಯಾಯಾಂಗಬದ್ಧವಾಗಿ ಕಾರ್ಯಾಂಗಬದ್ಧವಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಹಾಗಾಗಿ ನಿಮಗೆ ಶಾಸಕರತ್ವವನ್ನು ರದ್ದು ಮಾಡುವಂಥ ಪವರು ನಿಮಗೆ ಮಾತ್ರ ಇರುತ್ತೆ ಹಾಗಾಗಿ ನೀವು ಏನಾದರೂ ನಿಮಗೆ ಸಂವಿಧಾನದ ಮೇಲೆ ಕಾಳಜಿ ಇದ್ದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಕಾಳಜಿ ಇದ್ದರೆ ದಲಿತರ ಪಾಲಿಗೆ ಬರಬೇಕಾಗಿರ್ತಕ್ಕಂಥ ಮೀಸಲಾತಿಯನ್ನು ದುರುಪಯೋಗ ಮಾಡಿಸ್ಕೊಂಡಿರ್ತಕ್ಕಂಥ ದೇ ಮೇಲೆ ಏನಾದರೂ ನಿಮಗೆ ಕಾಳಜಿ ಇದ್ದರೆ ದಯವಿಟ್ಟು ಅವರ ಶಾಸಕತ್ವವನ್ನು ರದ್ದು ಮಾಡಬೇಕು ಇದೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಅವ್ರು ಕರ್ತರಬೇಕು ಅಂತ ಹೇಳ್ಬಿಟ್ಟು ಇಲ್ಲಿನ ಕೆಲವು ಕಾಂಗ್ರೆಸ್ ನಾಯಕರು ಒತ್ತಾಯ ಮಾಡಿದಾಗ ಮೊಟ್ಟ ಮೊದಲಿಗೆ ಇವರು ಇವರನ್ನು ವಿರೋಧ ಮಾಡಿದಂಥ ವ್ಯಕ್ತಿ ನಾನೇ ಅಲ್ಲ ಇವರು ಮೀಸಲಾತಿಯನ್ನು ವಿರೋ ಕಬಳಿಗೆ ಮಾಡಿದ್ದಾರೆ ಇವರು ಜನರಲ್ ಕ್ಯಾಟಗರಿಗೆ ಸೇರ್ತಾರೆ ಎಸ್ ಸಿ ಕ್ಯಾಟಗರಿಗೆ ಸೇರಲ್ಲ ಅಂತ ಹೇಳ್ಬಿಟ್ಟು ವಿರೋಧ ಮಾಡಿದವನು ನಾನು ಆಗ ಕೆಲವರು ನಾಯಕರು ನಮ್ಮ ಮೇಲೆ ಗುರುಬರ್ ಅಂದರು ಆದರೆ ಈಗ ಅವ್ರಿಗೆ ಗೊತ್ತಾಗಿರುತ್ತೆ ಕಾನೂನು ಯಾರ ಪರವಾಗಿ ಇರುವುದಿಲ್ಲ ಯಾರು ತಪ್ಪು ಮಾಡಿದಾರೋ ಅವರ ವಿರುದ್ಧ ಗ್ಯಾರಂಟಿ ಕ ಕರ್ನಾಟಕದಲ್ಲಿ ಅಲ್ಲ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಕಾನೂನು ಹಿಂದೆಲ್ಲ ನಾಳೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ ಇದೇ ಮಂಜುನಾಥ್ ಅವರು ಎಮ್ ಎಲ್ ಎ ಆಗಿದ್ದಾಗ ಅಲ್ಲಿನ ದಲಿತ ಸಂಘಟನೆಗಳು ಹೋರಾಟ ಮಾಡ್ತವೆ ನೀವು ಮಾಡ್ತಾ ಇರೋದ್ರಾಗ ನೀವು ಮೀಸಲಾತಿಯನ್ನು ದುರುಪಯೋಗ ಮಾಡಿಸ್ಕೊಳ್ತಾ ಇದ್ದೀರಾ ನಮ್ಮ ಗೆ ಸಿಗಬೇಕಾಯ್ತು ಮೀಸಲಾತಿ ನಿಮಗೆ ಯಾಕೆ ಸಿಗಬೇಕು ನೀವು ಜನರಲ್ ಕ್ಯಾಟಗರಿ ಅವರು ಅಂದಾಗ ಇದೇ ಮಿಸ್ ನಮ್ಮ ಕೊತ್ತೂರು ಮಂಜುನಾಥ್ ಅವರು ದಲಿತ ಸಂಘಟನೆ ಅವ್ರ ಮೇಲೆ ಒಂದು ಮಾತಂತಾರೆ ಯಾವ್ರು ಯಾರು ನಮ್ಗೆ ವಿರೋಧ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವರೆಲ್ಲ ನಾನು ಕಡಿಸ್ಕೊಳ್ಳೋದಿಲ್ಲ ನಾನು ಆಕೋ ಶೂ ಲೇಲೆಕಾರ್ ಶೂ ಐವತ್ತು ಸಾವಿರ ನನ್ನ ಲೇಲೆಕಾರ್ ಶೂಗು ಅವ್ರು ಬೆಳೆ ಬಾಳಲ್ಲ ಅಂತ ಹೇಳ್ಬಿಟ್ಟು ಭಾಳ ಕೂಲವಾದಂತಹ ಮಾತುಗಳನ್ನ ಮಾತಾಡ್ತಾರೆ ಇವತ್ತೇನಾಗಿದೆ ನಿನ್ನ ಪರಿಸ್ಥಿತಿ ನಿಮಗೇನಾದ್ರು ಕೊತ್ತೂರು ಮಂಜುನಾಥ್ ಅವರು ನಾನು ನೇರವಾಗಿ ಹೇಳ್ತಾ ಇದ್ದೀನಿ ನಿಮಗೆ ಏನಾದರೂ ಸಂವಿಧಾನದ ಮೇಲೆ ಕಾರ್ಯಾಂಗದ ಮೇಲೆ ಶಾಸಕಾಂಗದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಜನಾಂಗದ ಮೇಲೆ ದಲಿತರ ಮೇಲೆ ಪ್ರೀತಿ ಕಾಳಜಿ ಇದ್ರೆ ನೀವು ರಾಜೀನಾಮೆ ಕೊಟ್ಟು ಆಚೆ ಬಂದು ಕಾಂಗ್ರೆಸ್ ಎದುರಿಸಿ ನೀವು ಯಾವ ಕೋರ್ಟ್ ಸುಪ್ರೀಂ ಕೋರ್ಟ್ ಹೋಗ್ತೀರಾ ಮತ್ತೆ ಇನ್ನೊಂದು ಹೋಗ್ತೀರಾ ಹೋಗಿ ಈಗ ಸದ್ಯಕ್ಕೆ ನೀವು ರಾಜೀನಾಮೆ ಕೊಡಿ ಹೌದು ನಾನು ಮಾಡಿರ್ತಕ್ಕಂಥದ್ದು ರಾಂಗ್ ಅಂತ ಹೇಳ್ಬಿಟ್ಟು ನೀವು ರಾಜೀನಾಮೆ ಕೊಟ್ಟು ಕಾನೂನು ಎದುರಿಸಿ ಅರ್ಥ ಆಯ್ತಾ ಈಗ ಹೈಕೋರ್ಟ್ ತೀರ್ಪಿಗೆ ದಯವಿಟ್ಟು ಎಲ್ರಿಗೂ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮಾನ್ಯ ಗೃಹ ಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ ದಯವಿಟ್ಟು ಇದನ್ನ ಹೆಚ್ಚಾಗಿ ಹೋರಾಟಕ್ಕೆ ದಾರಿ ಮಾಡಿಕೊಡ್ಬೇಡಿ ದಯವಿಟ್ಟು ಅವರ ಶಾಸಕಾಂಗವನ್ನು ರದ್ದು ಮಾಡಿ ಅವರ ತನಿಖೆಯ ಎದುರಿಸೋ ಥರ ಮಾಡಿ ಏನು ಐದು ವರ್ಷಗಳ ಕಾಲ ಮೀಸಲಾತಿಯನ್ನು ತಿಂದಿದ್ದಾರೆ ಅವರ ಆಸ್ತಿ ಮುಟ್ಟುಗೋಲು ಹಾಕ್ಕೊಂತಾರೆ ಅವ್ರ ಕಡೆಯಿಂದ ದುಡ್ಡು ಕಟ್ಸ್ಕೊತಾರೆ ಏನು ಕಟ್ಸ್ಕೊತಾರೆ ಸರ್ಕಾರಕ್ಕೆ ಅವ್ರು ತಿಂದಿರ್ತಕ್ಕಂಥ ಮೀಸಲಾತಿಯ ಸಂಪೂರ್ಣವಾದಂಥ ಸರ್ಕಾರಕ್ಕೆ ವಶ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಒತ್ತಾಯ ಮಾಡ್ತೇನೆ